ಇಲ್ಲಿ ನೋಡ್ರಿ, ಇಲ್ಲಿ ಎಗ್ಳರೆ ಕುಡ್ದು ಟೇಟಸ್ ಇಟ್ಟಾರ. ಮನಿಗೆ ಹೋಗಿನ್ ಮಾಡ್ತೀನಿ ಇವರಿಗೆ. ಅಯ್ಯೋ ದೇವ್ರೇ, ಏನ್ ಹೇಳ್ಬೇಕವ್ವ ಇವಕ್ಕ? ಅಲ್ಲ ನವ್ವ, ನನ್ನ ಸಂಬಂಧಿಕರು ನೋಡಿದ್ರೆ ಏನಂತಾವ ಏನ? ಅಲ್ಲ, ಟೇಟಸ್ ನೋಡಿದ್ರೆ ಫೋನ್ ಹಚ್, ಫೋನ್ ಹಚ್ಚ ಬಡ, ಫೋನ್ ಹಚ್ಚ. ಎಬ್ಸವಲ್ಲ ಬಾಡೆ, ಇನ್ನೂ ಮೊಕ್ಕಿಕೊಂಡಾನ ಏನ? ನೀ ಏನ್ ತಲೆ ಕೆಡ್ಸ್ಕೊಬೇಡ ತಗೋ, ಬೈದೇನೆ.
ಹ್ಞೂ, ಊರ್ ಕೊಳ್ಳಿ ಹೊಡೆದ್ಮೇಲೆ ಕೊಟ್ಟಿ ಬಾಗ್ಲ ಹಾಕಿದ್ರಂತ.
ಏ ಅಣ್ಣ, ಇವ್ರೇನು ಇನ್ನೂ ಬರಲೇ ಇಲ್ಲಲ್ಲ, ಕೆಟ್ಟ ಬೇಜಾರಾಗಕತ್ತೈತಿಪ್ಪ ಯಪ್ಪ ಆತಗ. ಆತ ಏನು ಸೀಮೆಗಿಲ್ಲದ ಊರಿಗೆ ಇವ್ರೇ ಹೋಗ್ಯಾರಣ್ಣ. ಅಲ್ಲ, ಎಷ್ಟು ದಿನ ಹೇಳಿದ್ರಿ ಇವ್ರು? ಆಗ್ಲೇ ಎಷ್ಟು ದಿನ ಆತ? ಒಂದು ಆರು ದಿನ ಆತಲ್ಲ. ಎಷ್ಟು ದಿನ ಹೋಗ್ತೀನಂದಿದ್ರಿ ಇವ್ರು? ಏ ಹೋಗ್ಲಿ ಬಿಡೋ ಮಾರಾಯ, ಮನಿ ತಣ್ಣಗೈತಿ ನೋಡಿಲ್ಲಿ, ಆರಾಮೈತಿ ಈಗ, ಒಟ್ಟು ನೆಮ್ಮದಿಯಾಗಿ, ತಲೆಬ್ಯಾನಿಲ್ಲ ಏನಿಲ್ಲ, ಹಾಂ ಯಾವುದು ಟೆನ್ಷನ್ ಇಲ್ಲ, ಬೇಕಂದಂಗೆ ಐತಿ ಮನಿ ಅತ್ತಾಗ. ಹೋಗ್ಲಿ ಬಿಡೋ ಮಾರಾಯ ಅತ್ತಾಗ. ಏ ಹಂಗಲ್ಲಣ್ಣ, ಬೇಜಾರಾಗತ್ತಪ್ಪ, ದಿನ ಒಂದಕ್ಕೂ ಅಡ್ಗೆ ಮಾಡ್ಕೊಂಡು ತಿನ್ನಾಕತ್ತಾಗ. ಏ ನಾನು ನಿಮ್ಮಿಬ್ರಿಗೆ ಕೇಳೋದಾದ್ರ ಪಾರ್ಟಿ ಮಾಡೋಣ ಇವತ್ತು. ಏನ ಪಾರ್ಟಿನಾ? ಪಾರ್ಟಿ ಅಂದ್ರೆ ಚಿಕನ್ ಅದು ಥರದ್ದು ಹೇಳಾಕತ್ತೀಯನ? ಅಯ್ಯಪ್ಪ, ನಂಗೆ ಚಿಕನ್ ಗಿಕನ್ ಅಡ್ಗೆ ಮಾಡಕ್ಕೆ ಬರಲ್ಲ, ತಿನ್ನಕ್ಕೆ ಇಷ್ಟ, ಅಡ್ಗೆ ಮಾಡಕ್ಕೆ ಬರಲ್ಲ, ಏನು ಮಾಡಲಿ? ಏ ಯಾವಾಗ ಮರೆ ನನಗರ ಎಲ್ಲಿ ಬರ್ತದೆ ಅಡಿಗೆ? ಅದು ಅಲ್ದ ನಾವು ಮಾಡ್ಕೊಂಡಿದ್ದು ನಾವು ತಿನ್ನಕ್ಕೆ ಮಜಾನು ಅನ್ಸಂಗಿಲ್ಲ. ಹಿಂಗೆ ಮಾಡೋನು ಅಣ್ಣ, ಇವನ ನಾನು ನಿನಗೆ ಇಬ್ರಿಗೂ ಕೇಳಾಕತ್ತೀನಿ, ಮಸ್ತ್ ಎರಡು ನೂರು ರೂಪಾಯಿ ಕಬಾಬ್ ತೊಗೊಳೋನು ಅಣ್ಣ. ತಮ್ಮಾಗಿ ಅಣ್ಣನ ಮುಂದೆ ಕೇಳ್ತೇನೆ ಅಂತೇಳಿ ಮತ್ತು ಬೇಜಾರು ಮಾಡ್ಕೋಬಾರ್ದು ಅಂದ್ರೆ ಕೇಳ್ತೇನಪ್ಪ. ಇಲ್ಲಿ ಕೇಳೋಪ್ಪ, ನಿಂಗೆ ಎಡ, ನಂಗೆ ಎಡ, ಇವಂಗೆ ಎಡ, ಅರೇ ಯಾರು ಅರೇ ಯಾರು ಬಿಯರ್ ಬಿಯರ್ ಜೊತೆಗೆ ಕಬಾಬ್ ಆತ. ಇನ್ನು ಊಟಕ್ಕೆ ಊಟಕ್ಕೆ ಏನು ಮಾಡ್ಬಿಡ್ತೀನಿ, ಮಸ್ತ್ ಫಿಶ್ ತಾಲಿ ತೊಗೊಂಬಂದ್ಬಿಡ್ತೀನಿ. ನಿಂಗೊಂದು ಹಿಂಗೊಂದು ನಂಗಂದು ಮಸ್ತ್ ತಿಂದು ಊಟ ಮಾಡ್ಬಿಡೋಣಂತ. ತಾಲಿ ಅಂದ್ರೆ ಚಪಾತಿ, ಫಿಶ್ ರವಾ ಫ್ರೈ ಬೇಕಂದ್ರೆ ರವಾ ಫ್ರೈ, ಇಲ್ಲ ಇದು ಇದ್ರ ಫ್ರೈ ಬೇಕಂದ್ರೆ ಮಸಾಲ ಫ್ರೈ ಬೇಕಂದ್ರೆ ಮಸಾಲ ಫ್ರೈ. ನೋಡೋಣ, ರವಾ ಫ್ರೈ ಚೆನ್ನಾಗಿರ್ತೈತಿ, ನಂಗೆ ಗೊತ್ತೈತಿ ಒಂದು ಅಂಗಡಿ, ಅಲ್ಲಿ ತೊಗೊಂಬರ್ತೀನಿ. ಅನ್ನನೂ ಕೊಡ್ತಾರೆ, ಅದ್ರದ್ದೇ ಫಿಶ್ ಸಾಂಬಾರು ಕೊಟ್ಟಿರ್ತಾರೆ, ಮಸ್ತ್ ಊಟ ಆಕೈತಿ. ಇಷ್ಟಕ್ಕೂ ಇಷ್ಟೆಲ್ಲ ಕುಡಿದು ತಿಂದ ಮೇಲೆ ಊಟ ಯಾವನಿಗೆ ಬೇಕು? ಇರಂಗಿರ್ಲಿ, ಒಂದು ಮೂರು ಊಟ ತೊಗೊಂಬರ್ತೀನಿ ಆತಾ. ತಮ್ಮ, ನನಗೂ ಅನ್ಸಿತ್ಲೇಪ, ಕೇಳ್ಬೇಕಂದೆ, ಮತ್ತು ನಿನಗೆ ನೀವಿಬ್ರು ನಮ್ಮ ಅಣ್ಣ ಹೆಂಗೆ ಹೇಳ್ತಾನೆ ನೋಡಂತ ಅನ್ಕೊಂಡು ಬೇಜಾರು ಮಾಡ್ಕೊಂಬಿಟ್ರೆ ಅದಕ್ಕೆ ನಾ ಏನು ಹೇಳಕ್ಕೆ ಹೋಗಿದ್ದಿಲ್ಲ. ಆಯ್ತಾಯ್ತು, ತಗೊಂಬ. ಕಬಾಬ್ ಬಾಟ್ಲಿ ಗಿಟ್ಲಿ ಎಲ್ಲ ನಿಂದೆ ನೋಡಂಗಾರ, ತೊಗೊಂಡ್ ಬಾ, ಬೇಕಾದ್ರೆ ದುಡ್ಡು ಕೊಡ್ತೀವಿ, ಮೂರು ಮಂದಿ ಸೇರಿ ತೊಗೊಂಬರ್ನಂತ. ಸರಿ ಆಯ್ತು ಆಯ್ತಾಯ್ತು. ಅಯ್ಯೋ, ಅವಾಗ ಏನಾರು ವಿಚಾರ ಗೊತ್ತಾದ್ರೆ ಅಲ್ಲಿ ಹದಿನೇನು ಫೋಟೋ ಹೊಡೆ ಸ್ಟೇಟಸ್ಗೆ ಇಡ್ತಿ? ಹಾಂ, ಇಲ್ಲ ಇಲ್ಲ. ಮತ್ತೆ ಆತಲ್ಲ, ನಾವಿಲ್ಲೇ ಮಾಡಿ ಎಲ್ಲ ಬೆಳಗ್ಗೆ ತೊಳೆದು ಬಳದು ಚೆಲ್ಲಿ ಬಿಡೋಣಂತ, ಆತಲ್ಲ ಮುಗೀತು. ಹ್ಞೂ ಹಂಗಾರೆ ಸರಿ, ಹಂಗಾರೆ ನಾ ಬರ್ತೇನಿ, ಐದೇ ಐದು ನಿಮಿಷ. ಈ ವಿಚಾರದಾಗ ನಮ್ಮ ತಮ್ಮ ನನಗಿಂತ ಫಸ್ಟ್ ಅದಾನ. ಆದ್ರೂ ಏನೇ ಅನ್ನೋಣ, ಆಡೋದಿಲ್ಲ, ಕುಣಿಯೋದಿಲ್ಲ, ಗಾದಿ ಮಾತಿಲ್ಲ, ಕಿರಿ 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 ಅನ್ನೋರಿಲ್ಲ. ಮನಿ ಏನು ತಣ್ಣಗೈತಲ್ಲ, ಆದ್ರೂ ಈ ಹೆಣ್ಣು ಮಕ್ಳಿಲ್ದೇ ಇರೋ ಮನಿನೇ ಆರಾಮ್ ನೋಡೋಣ ಅಲ್ಲ. ಏ ಹಂಗನ್ಬೇಡು, ಮನಿ ಅನ್ನೋದು ಹರಿವು ತಿಪ್ಪೆಗೈತಿ, ಒಳಗೆ ಅಡಿಗೆ ಮನಿ ನೋಡ ಹಾಕಾರಿಲ್ಲ. ಆಯಾ ಹೆಣ್ಮಕ್ಳಿದ್ರೆ ಸ್ವಚ್ಛ ಬಿಡ್ಲೆ. ನೀ ಹಿಂಗಂತೀಯಪ್ಪ, ಹ್ಞೂ ಹೊಸ್ದಾಗಿ ಮದುವೆ ಆದವನೇ ಹಿಂಗಂದ್ರೆ ಹೆಂಗ ಅಂತ ನಾನು. ನಮಗಂತೂ ಹೆಣ್ಮಕ್ಳು ಬೇಕಪ್ಪ, ಹೆಣ್ಮಕ್ಳು ಅಂದ್ರೆ ಏನಪ್ಪ ಭಾರಿ ಇಷ್ಟ ನನಗೆ.
<laughs> ಆದ್ರೂ ಅಣ್ಣ, ಹಿಂಗೆ ಕೇಳ್ತೇನಂತ ತಪ್ಪು ತಿಕ್ಕೋಬಿಡ. ಯಾಕಣ ಈಗ ಬ ಒಂದು ಎರಡು ವರ್ಷ ಆತಪ್ಪ, ಏನು ಇನ್ನೂ ಮಕ್ಕಳ ಸುದ್ದಿನೇ ಇಲ್ಲ. ಏನು ಮಾಡ್ಬೇಕು, ನನ್ನ ಹಣೆ ಬಾರ. ಮಾತೆತ್ತಿದ್ರೆ ಹಾಡು ಹೇಳ್ತಾಳ, ಸಿಟ್ಟಿಗೆ ಮುಸುಗು ಹೊಚ್ಕೊಂಡ್ ಮಕ್ಕೊಂಡ್ಬಿಡ್ತೀನಿ. ಮಕ್ಕಳಾಗಂದ್ರೆ ಎಲ್ಲಿಂದ ಆಗ್ಬೇಕು? ನಂದು ಅದೇ ಕೇಸ್ ಅಣ್ಣ, ಅದೇ ಕೇಸು. ಹೊಸ್ದಾಗಿ ಮದುವೆ ಅದನ್ನೇ ಹಿಂಗೆ ಮಾಡ್ತಾ ಇದ್ದೀನಿ ಅಂದರೆ ವಿಚಾರ ಮಾಡಿ ನೀನು. ಈ ಹಾಳಾದ ಕುಣಿಯಕ್ಕಿಂತಂದು ಕಟ್ಬಿಟ್ಟಾಳ ನಮ್ಮವ್ವ. ನಾನು ಎಷ್ಟು ಹೇಳಿದೆ ಬೇಡ ಅಂತೇಳಿ ನನ್ನ ಮಾತೇ ಕೇಳಲಿಲ್ಲ. ಇರ್ಲಿ ಇರ್ಲಿ, ಅಯ್ಯೋ ಎಲ್ಲ ಕಾಲಕ್ರಮೇಣ ಸರಿ ಹೋಗತ್ ಬಿಡ್ಲೆ. ಹಾಂ, ಕಾಲಕ್ರಮೇಣ ಸರಿ ಹೋಗತ್ತಂದ್ರೆ ಆಗ ಕುಣಿಯೋದು ಬಿಟ್ಬಿಡ್ತಾಳ. ಅಲ್ಲೋ ನಿನಗ ರೂಢಿ ಆಕತಿ, ಆಕೆಲ್ ಬಿಡ್ತಾಳ. ಅಣ್ಣ ಬಾ, ಶುರು ಹಚ್ಕೊಳ್ಳೋಣ. ಇಷ್ಟೊಂದು ಫಾಸ್ಟಾ? ಇಂಥ ವಿಚಾರಕ್ಕೆಲ್ಲ ಲೇಟ್ ಮಾಡಕ್ಕೆ ಹೋಗ್ಬಾರ್ದು ಅದಕ್ಕೆ. ಅಣ್ಣ ಕಬಾಬ್ ಸಿಗ್ಲಿಲ್ಲ, ತಂದೂರಿ ತೊಗೊಂಬಂದಿನಿ. ಏನ ಆಮೇಲೆ ಫಿಶ್ ಊಟ ತೊಗೊಂಬಂದಿನಿ, ಎಲ್ಲ ಅಲ್ಲಿ ಅಡ್ಗೆ ಮನೆಗೆ ಇಟ್ಟೇನೆ. ಇನ್ನೂ ನಂದು ನಿಂದು ಇವಂದು ಮೂರು ಬಾಟ್ಲಿ ಉಳ್ದೈತಿ, ಫ್ರಿಜ್ನಾಗ ಇಟ್ಟೇನಿ, ಕೋಲ್ಡ್ ಆಗಿರ್ಲಿ ಅಂತೇಳಿ. ತಮ್ಮ ಅಂದ್ರೆ ನೀನ ನೋಡು. ಹಾಂ ಹಾಂ, ಇವತ್ತಾಗಿದ್ದು ಇವತ್ತ ಮರ್ತು ಬಿಡ್ರಪ್ಪ, ಮತ್ತೆ ಎಲ್ಲರ ಮನಸ್ಸನ್ನ ಇಟ್ಕೊಬಿಡ್ರಿ. ಹಾಂ ಹೌದೌದು, ಚೇರ್ಸ್. ತಮ್ಮ, ನೀನ್ ನನ್ನ ತಮ್ಮ ಅಲ್ಲ, ದೇವ್ರು ಕೊಟ್ಟ ತಮ್ಮ. ಹ್ಞೂ, ಇಂಥ ತಮ್ಮಗಳು ಪಡಿಬೇಕಾದ್ರೆ ಅದು ಎಷ್ಟು ಪುಣ್ಯ ಮಾಡಿದ್ನೇನು. ಮುಂದಿನ ಜನ್ಮಕ್ಕೂ ನೀವೇ ನನ್ನ ತಮ್ಮ, ನೀವೇ ನಮ್ಮ ತಮ್ಮಗಳಾಗ್ಬಿಟ್ರಿ. ಹ್ಞೂ ಅಣ್ಣ, ಹ್ಞೂ. ಅಲ್ಲ, ನಮ್ಮ ಅಪ್ಪನೂ ಇದಕ್ಕೆ ಅವಕಾಶ ಕೊಡ್ತಿದ್ದಿಲ್ಲ ಅಣ್ಣ. ನಿನ್ನ ಮುಂದೆ ಕುಡಿದ್ರು ನಿಂಗೊಂದು ಸ್ವಲ್ಪ ಬೇಜಾರಾಗಿಲ್ಲಲ್ಲ ಅಣ್ಣ. ಅಣ್ಣ ನೀ ದೇವ್ರಣ್ಣ, ಅಣ್ಣ ನೀ ದೇವ್ರಣ್ಣ. ಎಂಜಾಯ್ ಮಾಡ್ಬೇಕು. ಇವತ್ತಿದ್ದ ಮನುಷ್ಯ ನಾಳೆ ಇರ್ತಾನಂತ ಏನು ಗ್ಯಾರಂಟಿ? ಹಾಂ, ಎಂಜಾಯ್ ಮಾಡ್ಬೇಕು, ಎಂಜಾಯ್, ಎನಿ ಟೈಮ್ ಎಂಜಾಯ್. ಇದೇ ಖುಷಿಗೆ ಒಂದು ಫೋಟೋ ತಗೊಳ್ಳೋಣ. ಆ ತಡಿ ತಡಿ ಅಣ್ಣ, ನೀನೊಂದು ಬಾಟ್ಲಿ ಹಿಡ್ಕೊ, ನಾನೊಂದು ಬಾಟ್ಲಿ ಹಿಡ್ಕೊಂತೇನೆ, ಅವ ಒಂದು ಬಾಟ್ಲಿ ಹಿಡ್ಕೊಂತಾನೆ, ಮಸ್ತ್ ಫೋಟೋ ತಗೊಳ್ಳೋಣ. ಏ ಬೇಡಲೇಪ, ಮತ್ತು ಆ ಫೋಟೋ ನೋಡಿ ನಮ್ಮವ್ವ ಬೂಟ್ ಬೂಟ್ಲೆ ಹೊಡಿತಾಳ ನೋಡು, ಬೇಡ ಬೇಡ. ಏ ಅಣ್ಣ ಅಣ್ಣ, ಆ ಫೋಟೋ ತೆಗೆದು ನಾವೇನು ಉದಯ ಕರ್ನಾಟಕ ಸಂಯುಕ್ತ ಕರ್ನಾಟಕಕ್ಕೆ ಕೊಡ್ತೀವಿ? ಫೋಟೋ ತೆಗೆದು ನೋಡಿ ಡಿಲೀಟ್ ಮಾಡಿಬಿಡೋಣ ಅಷ್ಟೇ, ಸಿಂಪಲ್ಲು. ಹಂಗಾರೆ ಸರಿ, ಹಂಗಾರೆ ಸರಿ. ಆ ತೆಗಿ ಫೋಟೋ ತೆಗಿ. ಕುಡಿಯೋದೇ ನನ್ನ ಏಕನೆಸ್ಸು, ಆದರೆ ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್ಸು. ತೆಗಿ ತೆಗಿ ಫೋಟೋ ತೆಗಿ, ಫೋಟೋ ತೆಗಿ. Smile please. ಹಾ ಸಾಕು ಸಾಕು, ಒಂದೇ ಫೋಟೋ ಸಾಕು. ಆ ಟೇಟಸ್ ಇಟ್ಗಿಟ್ಟಿಯಪ್ಪ ಮುದ್ದಿನ ತಮ್ಮ, ಟೇಟಸ್ ಇಡ್ಬೇಡ ಏನ? ಹಾಂ, ಟೇಟಸ್ ಇಡ್ಬೇಡ ಮತ್ತೆ, ಬೇಡ ಬೇಡ. ಅಣ್ಣ ಬಾ, ಊಟ ಮಾಡೋಣ. ಇಲ್ಲಿಗೆ ತೊಗೊಂಬಂದ್ಬಿಡೋಣ ಊಟದ್ದೆಲ್ಲ. ನಡಿ ನಡಿ, ನನಗೆ ಯಾಕೆ ತಂದೂರಿ ತಿಂದು ಹೊಟ್ಟೆ ತುಂಬೈತಪ್ಪ, ನಾನು ಊಟಕ್ಕೆ ಒಲ್ಲೆ. ಹೌದಾ, ನಾನು ಒಲೆ, ಮಕ್ಕಳು ಬಾ. ಏ ನಮ್ಮ ಅಣ್ಣ ಹೇಳೇನ ಟೇಟಸ್? ಆ ನಮ್ಮಣ್ಣ ಟೇಟಸ್ ಇಡನ್ನ ಇಡಬೇಡನ್ನ? ಆ ಆ ಟೇಟಸ್ ಇಡು ಅಂದಾನ, ಇಟ್ಟೆ ಬಿಡಣ ತಡಿ. Brothers three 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 idiots brothers party. ಹಾಂ, ಇಟ್ಟೆ ಟೇಟಸ್.
ಅತ್ಯಾರ, ನನ್ಗೆ ನೀವು ಬೇಡ, ಗಂಡನ್ ಮನಿ ಬೇಡ, ನನಗೆ ಗಂಡ ಬೇಡ, ಮಾವ ಬೇಡ ಬೇಡ, ನಿಮ್ಮ ಮಾತು ಪೂರ ಸುಳ್ಳು, ನಿಮ್ಮ ಮಗ ಬಾರಿ ಡೋಂಗಿ, ಎಲ್ಲ ಹೋಗ್ರಿ ಹಾಳಾಗ್ ಹೋಗ್ರಿ. ಏನಾತ? ಇನ್ನೇನಿದೆ, ಇನ್ನೇನ್ ಹೇಳೋಕಿದೆ, ಫೋನ್ಯಾಗ ನೋಡ್ಬಾರದ್ ನೋಡಾದ್ಮೇಲೆ. ಏನದು? ಸತ್ಯ ಇದೆ, ಕಹಿ ಸತ್ಯ ಇದೆ, ಈ ಫೋನ್ಯಾಗೆಲ್ಲ ಅಡಗಿ ಕುಂತಿದೆ. ಸುಳ್ಳೋ ಇದು ಸತ್ಯನೋ ಇದು ತಿಳಿಯದೆ ಹೋದೇನು. ಆಕಿ ಹೆಣ ಎತ್ಲಿ ಫೋನ್ ಇಸ್ಕೊಂಡ್ ನೋಡ್ರೆ ಏನಾಗೈತಿ? ಇನ್ನೇನ್ ನೋಡ್ಬೇಕು, ಇನ್ನೇನ್ ನೋಡ್ಬೇಕ್ರಿ ಅತ್ತಿಯಾರ? ನಿಮ್ಮಗ ಮಾಡ್ಬಾರ್ದ್ ಮಾಡಿ ಇಡಬಾರ್ದ್ ಇಟ್ಬಿಟ್ಟಾರ ಇಲ್ಲೇ ನೋಡ್ರಿ ಫೋನ್ ಸ್ಟೇಟಸ್ ನ. ಕುಡ್ತಾ ಕುಡ್ದು ರಾತ್ರೆಲ್ಲ ನಿಮ್ಮಗ ನಿಮ್ಮ ಮಗ ಇಲ್ಲಿ ನೋಡ್ರಿ ಇಲ್ಲೇ ಎಗ್ಳರೆ ಕುಡ್ದು ಸ್ಟೇಟಸ್ ಇಟ್ಟಾರ. ಮನಿಗ್ ಹೋಗಿ ಮಾಡ್ತೀನಿ ಇವ್ರಿಗೆ. ಅಯ್ಯೋ ದೇವ್ರೇ, ಏನ್ ಹೇಳ್ಬೇಕು ಇವಕ್ಕ? ಅಲ್ಲ ನವ್ವ, ನನ್ನ ಸಂಬಂಧಿಕರು ನೋಡಿದ್ರೆ ಏನಂತಾವ ಏನ? ಅಲ್ಲ ಸ್ಟೇಟಸ್ ನೋಡಿದ್ರೆ ಫೋನ್ ಹಚ್, ಫೋನ್ ಹಚ್ಚ ಬಾಡ್ಯಾಕ ಫೋನ್ ಹಚ್ಚ. ಎಬ್ಸವಲ್ಲ ಭಾಡೆ ಇನ್ನೂ ಮುಕ್ಕಿಕೊಂಡನ ಏನ.
ಏನ್ ಬೇ ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡಿಬಿಟ್ಟಿ?
ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡೇನೆ ಹಾಲಕಟ್ಟ ಬಾಡೆ. ಟೈಮ್ ಎಷ್ಟಾಗೈತಿ? ಬೆಳಗ್ಗೆ ಆಗಿಲ್ಲ ಊರ್ ಬಾಡೆ. ಟೈಮ್ ನೋಡಿ ಎಷ್ಟಾಗೈತಿ?
ಟೈಮಾ ಎಷ್ಟಾಗೈತಿ? ಎಷ್ಟಾಗೈತಿ ಬೇ? ನಾನು ನೋಡಲಿಲ್ಲ.
ಹತ್ತ ಹತ್ತು ಗಂಟೆ ಆಗೈತಿ ಬೆಳಗ್ಗೆ.
ಹೌದಾ? ಇವತ್ತು ಯಾಕೆ ಎತ್ತರನಾಗಿಲ್ ಬೇ ದೌಡ? ಓ ಮಸ್ತ್ ನಿದ್ದೆ ಹತ್ಬಿಟ್ಟಿತ್ತಾ, ಎಚ್ಚರನ ಆಗಿಲ್ಲ. ಅಲ್ಲೂ ಇಲ್ಲೇ ಕೂತ್ ಕೂತ್ ಇಲ್ಲೇ ಮುಕ್ಕೊಬಿಟ್ಟಿದ್ದೆ.
ಮಕ್ಕೊಂತಿ ಮಕ್ಕೊಂತಿ ಆ ಭಾಡೆಗಳೆಲ್ಲದಾರ?
ಇಲ್ಲೇ ಅದಾರ. ಅಲ್ಲ ನೀನು ಯಾಕೆ ಇಷ್ಟು ಕಡೆ ಸಿಟ್ಟಾಗಿ? ಓ ನೀನ್ ಸಸ್ತ್ಯಾರ ಅಲ್ಲೇ ಹಾಡೋದ ಕುಣಿಯೋದು ಚಾಲು ಮಾಡ್ಯಾರನ, ಅವ್ರ ಸಿಟ್ಟು ತಂದು ನಮ್ಮ ಮೇಲೆ ಹಾಕಾಕತ್ತಿ ಹೌದಿಲ್ಲ? ಅದೇ ಅಂತೀನಿ ನಾನು. ಯವ್ವ ಅದಕ್ಕೆಲ್ಲ ಯಾಕಷ್ಟು ಟೆನ್ಷನ್ ಮಾಡ್ಕೋತೀವಿ? ಅವ್ರದ್ದು ಏನು ನೋಡ್ಲಾರ್ದ ಅವ್ರು ಮಾಡೋದು ಹೊಸ್ದಾಗೆ. ಅಯ್ಯೋ ಯವ್ವ ನನಗಂತೂ ಸಾಕಾಗೈತೆ ನೋಡಿ. ಮನಿ ತಣ್ಣಗೈತಿ ಬೇವ ಇಲ್ಲಿ ಆರಾಮ. ಯಾರು ಅವ್ವನ ಸ್ಪೀಕರ್ ನೋಡಿ ಮಾತಾಡೋಣ. ಯವ್ವ ಎಲ್ಲದಿರಿ ಈಗೇನು ಮತ್ತೆ ಯಾವ್ರಿಗೆ ಹೋಗ್ಬೇಕೀಗ? ಆರಾಮದಿರಲ್ಲ ಒಟ್ಟ?
ಅಲಕಟ್ಟ ಬಾಡ್ಯಾಗುಳ್ರೆ, ಮನ್ಯಾಗ ಹೇಳೋರಿಲ್ಲ ಕೇಳೋರಿಲ್ಲ ಅಂತೇಳಿ ಮುಕ್ಕಳರ ಕುಡ್ ಕುಡ್ದು ಏನ ದಿಮಾಕ್ ಮಾಡಕತ್ತೀರೇನ? ಅಷ್ಟು ಕುಡ್ದು ತಿಂದು ಮಜಾ ಮಾಡಿ ಏನಾಗ್ಬೇಕಂತ ಮಾಡಿರಿ? ಮಾನ ಮರ್ಯಾದೆ ತೆಗೆದು ನಮ್ದು ಏನ್ ಮಾಡ್ಬೇಕಂತ ಮಾಡಿರಿ?
ಏನ್ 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 ಹೇಳತ್ತೀವಿ? ಕುಡಿಯೋದ? ನಾನ್ ನಿಮ್ಮ ಅವ್ನ ಅಂತದ್ ಮಾಡ್ತೇನೆ, ಇನ್ನು ಅವ್ರಿಬ್ರು ನನ್ನ ಆತ್ಮಕ್ಕೆ ಅಂತದ್ ಮಾಡ್ತಾರ. ತೋ ಹೋಗವೆ, ಇಷ್ಟು ದಿನ ಎಲ್ಲ ಈಗ ಮಾಡ್ತೇವನ?
ಊರ್ ಭಾಡೆ ನಿನ್ನ ಅಲ್ಲೇ ಇದ್ದಿದ್ರೆ ಚಾಪ್ ಚಾಪಲ್ಲೇ ಹೊಡಿತಿದ್ದೆ, ಹಂಗ ಏನ್ ಬಿಡ್ತಿದ್ದಿಲ್ಲ ಮತ್ತೆ. ಅಲಕಟ್ಟ ಬಾಡೆ ಟೇಟಸ್ ಟೇಟಸ್ ನೋಡಲ್ಲೇ ಕೇರ್ಕೇರ್ಲೆ ಹೊಡಿಬೇಕು ನಿಮ್ಮ ಊರ್ ಭಾಡ್ಯಾಗುಳ್ರೆ. ಮತ್ತೆ ಫೋನ್ ಟೇಟಸ್ ಬೇರೆ ಇಟ್ರಿನ, ದೊಡ್ಡ ಘನಕಾರ್ಯ ಕಿತ್ತು ಬಿಟ್ರಿ. ಮತ್ತಿನ್ನೇನೈತಿ ಇಡ್ಲಾರ್ದ ಇನ್ನೇನ್ ಮಾಡ್ತೀರಿ? ಅಲ್ಲ ಊರ್ ಭಾಡ್ಯಾಗುಳ್ರೆ ಎಲ್ಲಾರು ನೋಡಿ ಚಪ್ ಚಪ್ಪಲ್ಲೇ ಹೊಡಿಲ್ಲ ಅಂತೇಳಿ ಟೇಟಸ್ ಇಟ್ಕೊಂತೀರೇನ? ಅಲ್ಲೇ ನೋಡಲ್ಲೇ ಎಲ್ಲ ನಮ್ಮ ಸಂಬಂಧಿಕರು ನೋಡಿ ಚೀತು ಅಂತ ಉಳಿರ್ಬೇಕು. ಏನ್ ಊರ್ ಭಾಡೆ ಅದೀಯ ನೀನು? ಆ ಸ್ಟೇಟಸ್ ಇಟ್ಟಿ, ಆ ಟೇಟಸ್ ಅದನ್ನ ಮತ್ತೆ ಅಲ್ಲ ಅದನ್ನ ಎಷ್ಟು ಮಂದಿ ನೋಡ್ಯಾರ ಏನ ಈಗ ಅದನ್ನ ನೋಡಿದೇನ ಊರ್ ಭಾಡೆ ಅದನ್ನ? ಆ
ಯವ್ವ ಅಯ್ಯೋ ದೇವ್ರೇ, ನಾನ್ ನಾ ಅಲ್ ಬೇ ಅದನ್ನ.
ನೀವು ಕುಡ್ದಿದ್ದಕ್ಕೂ ಅಷ್ಟು ತಲೆ ಕೆಡಕತ್ತಿಲ್ಲ, ಟೇಟಸ್ ಇಟ್ಟಿರಲ್ಲ ನಿಮ್ಗೆ ಚಪ್ ಚಪ್ಪಲ್ಲಿ ಹೊಡಾಕ. ಮೊದ್ಲೇ ನನ್ನ ಸರಕಿದಾರ, ನಮ್ಮ ಬೀಗ್ತ್ಯಾರ, ಊರ್ ಬಾಡ್ಯಾರ, ಊರ್ ಬಿಡಾಡ್ಯಾರು, ಬಾಡ್ಯಾಗಳು ಎಲ್ಲಾರು ಅದಾರ. ನನ್ನ ಮಕ್ಳು ಹಂಗ, ನನ್ನ ಮಕ್ಳು ಹಿಂಗ ಅಂತ ಅವ್ರ ಮುಂದೆ ಹೇಳ್ಕೊಂಡು ಬೀಗ್ತಿದ್ದೆ ನಾನು. ಮತ್ತೆ ಈಗ ನೋಡಿದ್ರೆ ಕುಡ್ದು ಟೇಟಸ್ ಬೇರೆ ಇಟ್ಟು ಒಲೆ ಆಡ್ಕೊಂಡು ಬಾಟ್ಲಿ ತಲೆ ಮ್ಯಾಗ ಬೇರೆ ಇಟ್ಕೊಂಡಿರಿ, ಆಡ್ಕೊಂಡು ನಗುವಂಗ. ಅದು ನಾವು ದೇವ್ರು ನೋಡಿದ್ರೆ ಮನ್ಯಾಗ ಮಂದಿಯವ್ರಿಗೆ ಬಂದೇವಿ, ನೀವು ನೋಡಿದ್ರೆ ಇಂಥ ಸಗಣಿ ತಿನ್ನೋ ಕೆಲಸ ಮಾಡಕತ್ತೀರಿ. ಯವ್ವಾ ನನಗೆ ಸಾಕಾತ ಯವ್ವಾ. ಮಾಡ್ಸಂತಡಿ ನಿಮ್ಮನ್ನ ಊರ್ ಬಾಡ್ಯಾಗುಡ್ರೆ ಮಾಡ್ತಾನೆ ನಿಮಗೆ, ನಿಮಗೆ ಸರಿಯಾಗಿ ಮಾಡ್ತಾನೆ. ನಿಮಗೆ ಅಲ್ಲಿಗೆ ಬರ್ತಾನಲ್ಲ, ಚಪ್ ಚಪ್ಪಲ್ಲಿ ಹೊಡಿತೀನಿ. ಯಾವ್ಯಾಕ್ಯಾರ ನನ್ನ ಖಾನ್ದಾನಿಗೆ ಫೋನ್ ಹಚ್ಬೇಕು, ನಿನ್ನ ಮಗ ಹಿಂಗ್ ಮಾಡ್ಯಾನಲ್ಲ ಅಂತೇಳಿ. ಮೊದಲು ಅದನ್ನ ಡಿಲೀಟ್ ಮಾಡ್ರಿ, ಹಲ್ಕಟ್ ಬಾಡ್ಯಾಗುಡ್ರೆ ಡಿಲೀಟ್ ಮಾಡಿ ಆಮೇಲೆ ಫೋನ್ ಹಚ್ಚಿರಿ. ಊರ್ ಬಾಡ್ಯಾಗಳು.
ಯಾರು ಸ್ಟೇಟಸ್ ಇಟ್ಟವ್ರ? ಯಾರ ಫೋನ್ ಇಟ್ಟಿರಿ? ಅಣ್ಣ, ಇನ್ಯಾರ ಈ ಉಚ್ಬಾಡ್ಯಾನ ಇಟ್ಟಿರ್ಬೇಕ. ತಡಿ ತಡಿ ನೋಡ್ತೀನಿ. ಆ, ಹೌದು, ನಲ್ವತ್ತೆಂಟು ಮಂದಿ ನೋಡ್ಯಾರ ಸ್ಟೇಟಸ್ನ. ಅಯ್ಯೋ ದೇವ್ರೇ, ಆ ಯಾರ್ಯಾರು ನೋಡ್ಯಾರಪ್ಪ? ನಮ್ಮ ಕಾಂದಾನಿ ಒಳಗೆ ಯಾರು ನೋಡಿಲ್ಲ ಅಂದ್ರೆ ಅಷ್ಟೇ ಸಾಕು. ಯಾರ್ಯಾರು ನೋಡ್ಯಾರ? ಅವಾವಾವಾವಾವ. ಇಡೀ ನಮ್ ಖಾನ್ದಾನಿನ ನೋಡೈತಿ. ಯವ್ವ ದೇವ್ರೇ, ನಮ್ಮ ಅವ್ವ ಬಂದ್ ಚಪ್ ಚಪ್ಪಲ್ಲೇ ಹೊಡಿತಾಳ ಈಗ. ಲೇ ಮಂಗ್ಯ ಸೊಳೆ ಮಗನ, ರಾತ್ರಿ ಫೋಟೋ ತೆಗಿಬೇಡ ಅಂದ್ವಿ, ತೆಗೆದು ನೋಡ್ತೀವಿ ಅಂದಿ, ಟೇಟಸ್ ಇಡಬೇಡ ಅಂತ ಅಷ್ಟು ಹೇಳೈತಿ, ಮತ್ತೆ ಟೇಟಸ್ ಇಟ್ಟಿಯಲ್ಲಲೇ. ನೀವ ಎಲ್ಲ ಇಡ ಅಂದಿದ್ದ. ಮಂಗ್ಯ ಸೊಳೆ ಮಕ್ಕಳ್ರೆ, ನಾ ಇಡನ್ಯ ಸ್ಟೇಟಸ್ನ? ಅಣ್ಣ, ಯಾಕಣ ಒದ್ಯಾಕತ್ತಿ? ನಿಮ್ಮಂತ ತಮ್ಗಳು ಏಳೇಳು ಜನ್ಮಕ್ಕೂ ಬೇಡ. ಮತ್ತ ರಾತ್ರಿ ಅನ್ನಕತ್ತಿದ್ದಿ, ಮುಂದಿನ ಜನ್ಮಕ್ಕೂ ನೀವೇ ನಮ್ ತಮ್ಗಳಾಗ್ಬಿಟ್ಟು ಅಂತ. ರಾತ್ರಿ ರಾತ್ರಿದ ಈಗಿಂದ ಈಗ ಇಂಥ ಸಗಣಿ ತಿನ್ನ ಕೆಲಸ ಮಾಡಿ ನಿಮ್ಮಂತಾರ ಎದಕ್ ಬೇಕು? ಅಯ್ಯೋ, ಮಿಸ್ಟೇಕ್ ಆಗ್ಬಿಡ್ತಲ್ಲ. ಲೇ ಮಂಗ್ಯಾನಂತವನ, ನಿನ್ನಿಂದಾಗಿ ನಾ ಬೇಸ್ಕೊಂಡೆ ಅಲ್ಲಿ. ಇನ್ನು ನಮ್ಮ ಅವ್ವ ಬಂದಿಂದ ಏನೈತೆ ಏನ್ ಹಾಕಿಕತ್ತ.
ನೀ ಏನ್ ತಲೆ ಕೆಡ್ಸ್ಕೊಬೇಡ ತಗೋ, ಬೈದೇನಿ.
ಹ್ಞೂ, ಊರ್ ಕೊಳ್ಳಿ ಹೊಡೆದ್ಮೇಲೆ ಕೊಟ್ಟಿ ಬಾಗ್ಲು ಹಾಕಿದ್ರಂತ.
ಅಯ್ಯೋ, ಏನಾತ್ ತಗೋ, ಇದು ಆಗ್ಬಾರ್ದು, ಗಂಡು ಹುಡ್ರ ಅವ್ರೇನ?
ಹ್ಞೂ, ನಮ್ಮ ಅಪ್ಪ ನಮ್ಮವ್ವ ಎಲ್ಲ ನೋಡಿರ್ತಾರೆ ಈಗ ಅದನ್ನ ಸ್ಟೇಟಸ್ನ. ಅವ್ರ ಮನ್ಸಿಗೆ ಏನು ಅನ್ಕೊಂಡಿರಂಗಿಲ್ಲ. ವೀರ ಒಬ್ಬ ಒಬ್ಬ ಒನ್ ಆ್ಯಂಡ್ ಓನ್ಲಿ ಒಂದೇ ಒಂದು ಹಳೆಯ ಹಿಂಗ್ ಮಾಡಿದ್ನಲ್ಲಪ್ಪ ಅಂತ ಮನ್ಸಿಗೆ ನೋವು ಮಾಡ್ಕೊಳ್ಳಲ್ಲ ಅವ್ರು.
ಯವ್ವ ತಾಯಿ, ಹಂಗ ನೋವು ಮಾಡ್ಕೋಬೇಕಾದ್ರ ನಿನ್ನ ಮನಿ ಸೊಸಿಯಾಗಿ ಮಾಡ್ಕೊಂಡ್ ಬಂದಾಗಿಂದಾನು ನೋವು ಮಾಡ್ಕೊಂತಾನೇ ಅದೀನಿ. ನನ್ನ ಯಾರ ಕೇಳೋರದಾರ ಹೇಳೋರದಾರ? ಆ ನಾ ಕುಂತಿಲ್ಲ ಇಲ್ಲಿ. ಏನ್ ಇವ್ರ ಅವ್ವಂದ್ ಹೇಳಕತ್ತಾಳಿಕಿ. ಏ ಏನಾಗಲ್ಲ ಸುಮ್ಕಿದ್ರ, ನಿಂದ ನೀ ಮಾಡ ಅವತಾರದ ಮುಂದೆ ನನ್ನ ಮಗ ಮಾಡಿದ್ದೇನ್ ದೊಡ್ಡಾಗದಲ್ಲ.
ನಿಮ್ಮ ಮಾತು ಪೂರ ಸುಳ್ಳು.
ಚಪ್ಪಲಿಲೆ ಹೊಡಿತೇನಿ ನಾನು.